ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಭಾವಜೀವಿ Bhavana. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಪ್ರಯುಕ್ತ ನಮ್ಮ ಬೆಂಗಳೂರಿನಲ್ಲಿರುವಂತಹ ವಿದ್ಯಾಪೀಠ ಸರ್ಕಲ್ನಲ್ಲಿರುವಂತಹ ಶ್ರೀಕೃಷ್ಣ ಮಠಕ್ಕೆ ನಾನು ಭೇಟಿ ಮಾಡಿದೆ. ಅದು ನಿಮಗೂ ಕೂಡ ತೋರಿಸ್ಬೇಕು ಅಂತ ಕೆಲವೊಂದು ವಿಡಿಯೋಗಳನ್ನು ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲಿ ಹಾಗೆ ವೇದ್ಯ ಅಧ್ಯಯನ ಸಂಸ್ಕೃತ ಪಾಠಶಾಲೆ ಕೂಡ ಇರುವುದು. ಹಾಗೆ ಇಲ್ಲಿ ಶಾಸ್ತ್ರೋಕ್ತವಾಗಿ ಕೃಷ್ಣನಿಗೆ ಪೂಜೆ ಮಾಡುವುದು ನನ್ನ ತುಂಬ ಖುಷಿಯ ವಿಚಾರ. ನನಗಂತೂ ಈ ದೇವಸ್ಥಾನಕ್ಕೆ ಬಂದರೆ ತುಂಬಾನೇ ನೆಮ್ಮದಿ ಖುಷಿ ಕೊಡುತ್ತದೆ. ಹಾಗೆ ಇಲ್ಲಿ ರಾಯರು ಕೂಡ ಇದ್ದಾರೆ. ಹಾಗೆ ದೇವಸ್ಥಾನದ ಸುತ್ತ ನೀವೀಗ ಏನು ನೋಡ್ತಿದ್ದೀರಾ ಬೃಂದಾವನ, ಹಾಗೆ ಅದರ ಜೊತೆಗೆ ಹಲವು ದೇವಸ್ಥಾನಗಳನ್ನ ನೀವಿಲ್ಲಿ ಕಾಣಬಹುದು. ಹಾಗೆ ಹೊರಗಡೆಯ ಭಾಗವನ್ನ ನಾನೀಗ ತೋರಿಸ್ತಿದ್ದೀನಿ. ತುಂಬಾನೇ ಚೆನ್ನಾಗಿರುವಂತಹ ದೇವಸ್ಥಾನ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಬಂದು ನಮ್ಮ ಮನೆಯಲ್ಲಿ ಕೃಷ್ಣನಿಗೆ ಪ್ರಿಯವಾದಂತಹ ಬೆಣ್ಣೆ ಮುರುಕು ಹಾಗೆ ಉಂಡೆಗಳನ್ನ ನಾನಿಲ್ಲಿ ಮಾಡ್ತಿದ್ದೀನಿ. ಸೊ ಸಂಜೆ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಆ ದೇವರಿಗೆ ನೈವೇದ್ಯಕ್ಕಾಗಿ ನಾನಿವತ್ತು ಮಧ್ಯಾಹ್ನ ಮಾಡಿ ರೆಡಿ ಮಾಡಿದೆ. ಹಾಗೆ ಕೃಷ್ಣನಿಗೆ ಅಲಂಕಾರ ಮಾಡಿ ನೀವೀಗ ನೋಡ್ತಿದ್ದೀರ ನಮ್ಮ ಮನೆಯ ಪುಟ್ಟ ಮುದ್ದು ಕೃಷ್ಣ ಬಾಲಕೃಷ್ಣ. ಹಾಗೆ ಬೆಣ್ಣೆ ಕೃಷ್ಣನಿಗೆ ಇಲ್ಲಿ ಅಲಂಕಾರ ಮಾಡಿ ಪೂಜೆಯನ್ನ ಮಾಡಬೇಕು ಅಂತ ರೆಡಿ ಮಾಡ್ಕೊಂಡೆ. ತುಂಬಾನೇ ಚೆನ್ನಾಗಿರುವಂತಹ ಈ ಹಬ್ಬ ನನಗಂತೂ ಮನಸ್ಸಿಗೆ ತುಂಬಾನೇ ಖುಷಿ ಕೊಡುತ್ತೆ. ಹಾಗೆ ನಾನೇ ಬರೆದಿರುವಂತಹ ಎರಡು ಸಾಲುಗಳು: ಮಾಧವನಲುಮೆಯ ಗೆಳತಿ ರಾಧೆಗೆ ಸಿಕ್ಕಿದ್ದು ಒಂಟಿತನದ ಭಾವ, ಏನು ಮಾಡಲು ಸಾಧ್ಯವಿತ್ತು ರಾಧೆಗೆ ಕೃಷ್ಣ ಗಗನ ಕುಸುಮವಾದಾಗ, ಸುಮ್ಮನೆ ಪ್ರೀತಿಸಿದಳು ಮನದಲ್ಲಿ ಸಹಿಸಿದಳು ಎಲ್ಲ ನೋವ. ಇದೇ ಥರದ ವಿಡಿಯೋಗಾಗಿ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.